Audio Jungle. Audio Jungle.
ಕೊಪ್ಪದ ಬಸರಿಕಟ್ಟೆಯಲ್ಲಿ ಶಿಕ್ಷಕಿ ಮೇಲೆ ಹಲ್ಲೆ ಪ್ರಕರಣ. ನಿನ್ನೆ ಸಂಜೆ ಶಿಕ್ಷಕಿಯ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಿದ್ದ ಪಾಗಲ್ ಪ್ರೇಮಿ ಇಂದು ಪೊಲೀಸ್ ಖೆಡ್ಡಾಕ್ಕೆ ಬಿದ್ದಿದ್ದಾನೆ. ನಿನ್ನೆ ಸಂಜೆ ಶಿಕ್ಷಕಿ ಮೇಲೆ ಸಾಯುವ ಹಾಗೆ ಹಲ್ಲೆ ಮಾಡಿ ಪರಾರಿಯಾಗಿದ್ದ ಆರೋಪಿ ಕಿರಾತಕ ಭವಿತ್ ಅರೆಸ್ಟ್ ಆದ ಬೆನ್ನಲ್ಲೇ ಇಂದು ಸ್ಥಳ ಮಹಜರು ಮಾಡಲಾಗಿದೆ. ಬಸರಿಕಟ್ಟೆ, ಅಕ್ಟೋಬರ್ ಇಪ್ಪತ್ತೆಂಟು. ಸ್ಥಳೀಯ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಶಿಕ್ಷಕಿ ಮನೆಗೆ ಹಿಂದಿರುಗುತ್ತ ಶಿಕ್ಕಿ ಮನೆಗೆ ಹಿಂದಿರುಗುತ್ತಿದ್ದಾಗ ಮಾರಾಣಾಂತಿಕವಾಗಿ ಹಲ್ಲೆ ನಡೆಸಿದ ಘಟನೆ ಸಂಜೆ ಐದು ಗಂಟೆ ಮೂವತ್ತೈದು ನಿಮಿಷ ಸುಮಾರಿಗೆ ನಡೆದಿದೆ. ಬಸರಿಕಟ್ಟೆ ಪಟ್ಟಣದಿಂದ ಮೇರ್ತಿ ಖಾನ್ಗೆ ಹೋಗುವ ಒಂದು ಕಿಲೋಮೀಟರ್ ಕಾಲುದಾರಿಯ ನಡುವೆ ಈ ಘಟನೆ ನಡೆದಿದ್ದು, ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಈ ಕಾಲುದಾರಿಯನ್ನು ಶಾಲಾ ಮಕ್ಕಳು ಹಾಗೂ ಮೇರ್ತಿ ಖಾನ್ ಭಾಗದ ಜನರು ಹೆಚ್ಚಿಗೆ ಬಳಸುತ್ತಿದ್ದು, ಈ ಘಟನೆಯ ನಂತರ ಈ ಭಾಗದಲ್ಲಿ ಸಂಚರಿಸಲು ಭಯಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳೀಯರು ನೀಡಿದ ಮಾಹಿತಿಯಂತೆ, ನಿನ್ನೆ ಸಂಜೆ ಶಾಲೆ ಮುಗಿಸಿ ಈ ಕಾಲುದಾರಿಯಲ್ಲಿ ಸ್ಥಳೀಯ ಅತಿಥಿ ಶಿಕ್ಷಕಿಯೊಬ್ಬರು ಫೋನ್ನಲ್ಲಿ ತಮ್ಮ ಕುಟುಂಬ ಸದಸ್ಯರೊಬ್ಬರೊಂದಿಗೆ ಮಾತನಾಡಿಕೊಂಡು ಈ ಕಾಲುದಾರಿಯಲ್ಲಿ ಸಾಗುವಾಗ ದಾಳಿ ನಡೆದಿದ್ದು, ಫೋನ್ ಕರೆಯಲ್ಲಿದ್ದವರಿಗೆ ಕಿರುಚಾಟ ಕೇಳಿಸಿದೆ. ತಕ್ಷಣ ಸ್ಥಳೀಯರಿಗೆ ವಿಷಯ ಮುಟ್ಟಿಸಿ ಸ್ಥಳಕ್ಕೆ ಆಗಮಿಸಿದಾಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಶಿಕ್ಷಕಿ ಪತ್ತೆಯಾಗಿದ್ದು, ಇದೀಗ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ರಾಕ್ಷಸನ ಬಂಧನ. ಇದೀಗ ಯುವತಿಯ ಹತ್ತಿರದ ಸಂಬಂಧಿಯ ಯುವಕನಿಂದ ಕೃತ್ಯ ಎಸಗಿರುವ ಮಾಹಿತಿ ಇದೀಗ ವರದಿಯಾಗಿದೆ. ಕೃತ್ಯಕ್ಕೆ ಪ್ರೀತಿ ನಿರಾಕರಣೆಯೇ ಕಾರಣವಾಗಿದ್ದು, ಕೃತ್ಯ ಎಸಗಿ ಮೂಡಿಗೆರೆಯಲ್ಲ ತಲೆಮರೆಸಿಕೊಂಡಿದ್ದು, ರಾತ್ರಿಯೇ ಪೊಲೀಸರು ಯುವಕನನ್ನು ಬಂಧಿಸಿರುವ ಬಗ್ಗೆ ಮಾಹಿತಿ ಲಭಿಸಿದೆ.
Audio Jungle. Audio Jungle.